ಯಾವುದು? ಇರಮ್ಮ.
ಆ್ಯಕ್ಚುಲಿ ಇದು ನಾನು ಮಾಡ್ತಾ ಇರೋದಲ್ಲ, ನಮ್ಮ ಅತ್ತೆ ಕೈಲಿ ಹೇಳಿಸ್ಕೊಂಡು ಮಾಡ್ತಾ ಇರೋದು ನಾನು.
ಎಲ್ಲಿಗೆ ಹೋದೆ? ಯಾವ ಊರಿಗೆ? ಅಲ್ಲ, ನಿಮ್ಮ ಅಪ್ಪವ್ರ ಮನೆಗೆ ಹೋದಲ್ಲ? ಅಲ್ಲ, ನಿಮಗೆ ಗೊತ್ತಾ ನಾನು ಎಲ್ಲಿಗೆ ಹೋದೆ? ನಮ್ಮ ಅಪ್ಪವ್ರ ಮನೆಗೆ ಹೋದೆ.
ನಾವೆಲ್ಲ ಆಚೆ ಹೋದ್ರೆ ಫಸ್ಟ್ ಆರ್ಡರ್ ಮಾಡೋದು pasta. Different variety of types of ಪಾಸ್ತಾನ order ಮಾಡ್ಬಿಡ್ತೀವಿ ಅಲ್ವಾ? ಅದೆಲ್ಲ ಪ್ರೈಸಿಂಗು ಜಾಸ್ತಿ ಮತ್ತೆ ಆರೋಗ್ಯಕ್ಕೂ ಒಳ್ಳೇದಲ್ಲ. ಅದನ್ನೇ ನಾವು ಮನೇಲಿ ಮಾಡ್ಕೊಂಡ್ರೆ ಹೆಂಗಿರುತ್ತೆ? ಡಿಸಾನೋ ಅವ್ರದ್ದು ಫ್ಯೂಸಿಲಿ ಪಾಸ್ತಾ ಅಂತ ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ವೆಜಿಟೇರಿಯನ್ಸ್ಗಂತೂ ಹೇಳಿ ಮಾಡಿಸ್ದಂಗಿದೆ. ಹಂಡ್ರೆಡ್ ಪರ್ಸೆಂಟ್ ಡ್ಯೂರಮ್ ವೀಟ್ ಇದು. ಮೈದಾ ಅಂತೂ ಇಲ್ವೇ ಇಲ್ಲ ಬಿಡಿ ಇದ್ರಲ್ಲಿ. ಪ್ರೋಟೀನ್ಸ್ ತುಂಬಾ ಚೆನ್ನಾಗಿದೆ. ಹೆಲ್ತಿ ಸ್ನ್ಯಾಕ್ಸ್ ಅಂತಾನೆ ಹೇಳ್ಬೋದು ಆಯ್ತಾ. ಇವಾಗ ಇದನ್ನ ನಾನು ಒಂದ್ ಚಾಲೆಂಜ್ ಆಗಿ ತಗೊಂಡಿದೀನಿ. ಯಾಕೆ ಪಾಸ್ತಾ ರೆಸಿಪೀಸ್ ನ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡಿ ತೋರಿಸ್ಬಾರ್ದು, ಅದು ಒಂದ್ ಟೆನ್ ಫಿಫ್ಟೀನ್ ಡೇಸ್ಗೆ ಅಂತ ಹೇಳ್ಬಿಟ್ಟು ನಾನ್ ಇದನ್ನ ಅಗ್ಯಾರೋ ಅವ್ರದ್ದು ರೈಸ್ ಕುಕ್ಕರ್ ಬರುತ್ತಲ್ಲ ಅದ್ರಲ್ಲಿ ಮಾಡ್ತೀನಿ ಆಯ್ತಾ. ಇದು ಸಿಂಪಲ್ ರೆಸಿಪಿ ತೋರಿಸ್ತೀನಿ ನಿಮ್ಗೆ, ಕ್ವಿಕ್ ಆಗಿ ಮಾಡ್ಕೊಂಡ್ಬಿಡ್ಬೋದು. ಒಂದು ಟೆನ್ ಮಿನಿಟ್ಸ್ ಇದ್ರೆ ಸಾಕು ನಮ್ಗೆ, ಆಚೆ ಹೋಗೋದೇ ಬೇಡ, ಮನೇಲೆ ಪ್ರಿಪೇರ್ ಮಾಡ್ಕೊಳ್ಳೋಣ ಬನ್ನಿ. ಈಗ ಅವ್ರಿಗೆ ಏನೋ ಪಿಜ್ಜಾದು ಇರುತ್ತಲ್ಲ, ಪಿರಿ ಪಿರಿ ಮಸಾಲ ಸಿಗುತ್ತೆ ನಮ್ಗೆ ಹೆಂಗಿದ್ರು, ಅದೆಲ್ಲ ಕಮ್ಮಿ ಬಜೆಟ್ ಎಲ್ಲ ಸಿಕ್ಬಿಡುತ್ತೆ ನಮ್ಗೆ. ಆ ಇನ್ನು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲಾನು ಮನೇಲೇ ಇರುತ್ತೆ. ಇದ್ ನೋಡಿ ಕುಕ್ಕರ್ ಬಂದು ಮೇಲ್ಗಡೆ ಎಷ್ಟು ಚೆನ್ನಾಗಿದೆ ಗೊತ್ತಾ, ತ್ರೀ ಲೀಟರ್ಸ್ ಕುಕ್ಕರ್ ಇದು ಆಯ್ತಾ. ಇದು ಸ್ಟೇನ್ಲೆಸ್ ಸ್ಟೀಲು ಸ್ಟೀಮರ್ ಇದು ಆಕ್ಚುಲಿ ತುಂಬಾನೇ ಚೆನ್ನಾಗಿದೆ. ಈ ಮಕ್ಳಿಗೆ ತುಂಬಾ ಯೂಸ್ ಆಗುತ್ತೆ ಈ ಸ್ಟೀಮ್ ಮಾಡ್ಕೊಡಕ್ಕೆ, ಒಂದ್ ವರ್ಷದ ಕೆಳಗಡೆ ಮಕ್ಳಿಗೆ. ಮತ್ತೆ ಈ ಬೌಲ್ ಬಂದು five layered thick ceramic coated ಆಗಿರುತ್ತೆ ಆಯ್ತಾ. ಇವಾಗ ಇದ್ರಲ್ಲಿ ನಾನು ಹೆಂಗ್ ಮಾಡ್ತೀನಪ್ಪಾ ಅಂದ್ರೆ, ಇದು ಮಲ್ಟಿ ಕುಕಿಂಗ್ ಫಂಕ್ಷನ್ಸ್ ಎಲ್ಲ ಇರುತ್ತೆ. ನಾನು ಇವಾಗ ಸ್ಟೀಮಿಂಗ್ ಅಲ್ಲಿ ಇಟ್ಕೊಂಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಆಯಿಲ್ ಹಾಕೊಂತೀನಿ ಓಕೆನಾ. ಅಂಡ್ ಸ್ವಲ್ಪ ಬೆಳ್ಳುಳ್ಳಿ, ಎಷ್ಟ್ ಬೇಕಷ್ಟು ಬೆಳ್ಳುಳ್ಳಿ ಹಾಕೊಬೋದು. ಇದು ಝೀರೋ ಕೊಲೆಸ್ಟ್ರಾಲ್ ಇದೆ ಇದರಲ್ಲಿ, ಕೊಲೆಸ್ಟ್ರಾಲ್ ಅನ್ನೋದೇ ಇಲ್ಲ ಬಿಡಿ ಈ ಪಾಸ್ತಾದಲ್ಲಿ ನಮ್ಗೆ. ಇವಾಗ ನಾನು ನೀಟಾಗಿ ಫ್ರೈ ಮಾಡ್ಕೊಂತಾ ಇದ್ದೀನಿ ಓಕೆನಾ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅದು ಫ್ರೈ ಆಗ್ತಿದೆ ಅಂತ ಹೇಳ್ಬಿಟ್ಟು. ಅಂಡ್ ನೆಕ್ಸ್ಟ್ ಒನ್ ಬೌಲ್ ಅಷ್ಟು ನೋಡಿ ಪಾಸ್ತಾ ತಗೊಂಡೆ. ಪಾಸ್ತಾನ ಸಪ್ರೇಟ್ ಆಗಿ ಬಾಯ್ಲ್ ಮಾಡ್ಕೊಳ್ಳೋದು ಬೇಡ, ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹಂಗೆ ಹಾಕೊಂಡಿದೀನಿ. ತುಂಬಾ ಚೆನ್ನಾಗಿ ಬೆಂದಿದೆ ಆಕ್ಚುಲಿ, ಪರ್ಫೆಕ್ಟ್ ಶೇಪ್ ಮತ್ತೆ ಸೈಜ್ ಅಲ್ಲಿ ಸಿಗುತ್ತೆ. ಈ ಪ್ರಾಡಕ್ಟ್ ಅಂಡ್ ಈ ಪಾಸ್ತಾ ನಿಮಗೆ ಬೇಕು ಅಂತಂದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ನ ಪ್ರೊವೈಡ್ ಮಾಡಿರ್ತೀನಿ. ಆ ಲಿಂಕ್ ನ ಕ್ಲಿಕ್ ಮಾಡಿದ್ರೆ ನೀವು ಸಹ ಪಾಸ್ತಾನು ತಗೊಂಡ್ಬೋದು ಅಂಡ್ ಅಗ್ಯಾರೋ ಅವ್ರದ್ದು ರೈಸ್ ಕುಕ್ಕರು ಸಹ ಪರ್ಚೇಸ್ ಮಾಡ್ಬೋದು ಆಯ್ತಾ. ನೋಡಿದ್ರ ನಮ್ಮ ಪಾಸ್ತಾ ಮನೇಲೆ ಎಷ್ಟು ಚೆನ್ನಾಗಿ ಕ್ವಿಕ್ ಆಗಿ ಟೆನ್ ಮಿನಿಟ್ಸ್ ಅಲ್ಲೇ ಪ್ರಿಪೇರ್ ಆಗೋಯ್ತು. ಇನ್ನ ಇದೆಲ್ಲ ಆದ್ಮೇಲೆ ತೊಳಿಬೇಕಲ್ಲ, ಅದನ್ನು ತುಂಬಾ ಈಸಿ, ಏನ್ ಅಷ್ಟು.
ಕಷ್ಟ ಏನಿಲ್ಲ. ಮಾಮೂಲಿ ನಾರ್ ಸಿಗುತ್ತಲ್ಲ, ಅದನ್ನೇ ಹಾಕೊಂಡು ತೊಳೆದು ಮತ್ತೆ ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಒರೆಸಿ ಎತ್ತಿಟ್ಬಿಟ್ರೆ ಕಂಪ್ಲೀಟ್ ನಮ್ಮ ಕೆಲ್ಸ ನೋಡಿ ಮುಗ್ದೇ ಹೋಯ್ತು.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಿನ್ನೆ ವ್ಲಾಗ್ನ ನೋಡಿದೀರಾ ಅನ್ಕೊಂಡಿದೀನಿ. ಮನೆಗೆ ಬಂದ್ವಿ, ಇಲ್ಲಿ ನಮ್ಮ ಮನೆಗೆ ಬಂದ್ವಿ. ಮಳೆ ಬೇರೆ ಬರ್ತಿತ್ತು, ಆಲ್ಮೋಸ್ಟ್ ಎಂಟು ಗಂಟೆ ಆಗೋಗ್ಬಿಟ್ಟಿತ್ತು ನಾವು ದೊಡ್ಡಬಳ್ಳಾಪುರದಿಂದ ಇಲ್ಲಿಗೆ ಬರೋ ಹೊತ್ತಿಗೆ. ಸೊ ಮಗಳನ್ನ ಸ್ಕೂಲಿಗೆ ಕಳಿಸ್ಬೇಕು ಸೋಮವಾರದಿಂದ ಅಂತ ಅನ್ಕೊಂಡು ಬೇಗ ಬೇಗ ಬಂದೆ. ಬಟ್ ಟೈಮ್ ಮ್ಯಾನೇಜ್ಮೆಂಟ್ ಆಗ್ಲಿಲ್ಲ ನನಗೆ. ಹೊರಡೋಣ ಅಂತ ಅನ್ಕೊಂಡೆ, ಬಟ್ ಬೇಡ, ಆ ಬೆಳಗ್ಗೆನೆ ಹೋಗೋಣ ಒಂದು ಆರೂವರೆ ಏಳು ಗಂಟೆಗೆ ಅಂತ ಅನ್ಕೊಂಡು ಮಲ್ಕೊಂಡ್ವಿ. ನೋಡಿದ್ರೆ ಏಳು ಗಂಟೆ ಆಗಿದೆ ಇವಾಗ. ಆ ಇನ್ನು ಹೋಗೋ ಅಷ್ಟ್ರಲ್ಲಿ ಒಂಬತ್ತು ಗಂಟೆ ಆಗೋಗುತ್ತೆ, ಇನ್ ಸ್ಕೂಲಿಗೆ ಕಳ್ಸಕ್ ಆಗಲ್ಲ ಅಂತ ಹೇಳ್ಬಿಟ್ಟು ನೋಡಿ ಇವತ್ತು ಸ್ಕೂಲ್ ಮಿಸ್ ಮಾಡಿದೀನಿ. ಆಲ್ರೆಡಿ ಒಂದು ನಾಲ್ಕರಿಂದ ಐದು ದಿವಸ ರಜಾ ಆಗೋಯ್ತು ಅವಳಿಗೆ. ಮ್ಯಾಮ್ ಏನಂತಾರೋ ಗೊತ್ತಿಲ್ಲ, ಬೈತಾರೆ ಮೋಸ್ಟ್ಲಿ, ಎಷ್ಟು ರಜಾ ಹಾಕಿಸ್ತೀರಾ ಅಂತ ಅನ್ಬಿಟ್ಟು. ಇವತ್ತು ಒಂದ್ ದಿವಸ ಅಂತ ಅನ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದೀನಿ. ನಂಗೆ ಬೇಜಾರಾಗ್ತಿದೆ ರಜಾ ಹಾಕ್ಸ್ತಿರೋದು. ಬಟ್ ಹರಿ ಬರಿ ಹರಿ ಬರಿ ಇಲ್ಲಿ ಮಕ್ಳನ್ನ ಕರ್ಕೊಂಡ್ ಹೋಗೋದು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಇದ್ದೀನಿ. ನಾಷ್ಟ ಎಲ್ಲ ಮುಗಿಸ್ಕೊಂಡು ಮಕ್ಳನ್ನ ಎಲ್ಲ ನೀಟಾಗಿ ರೆಡಿ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಸೊ
ಕೆಳಗಡೆ ಬಂದು ನನಗೂ ಮಕ್ಳಿಗೂ ಹಾಲು ಕಾಯಿಸ್ಕೊಂಡು ಅವರಿಬ್ರಿಗೂ ಕೊಟ್ಟು, ಅದಾದ್ಮೇಲೆ ನಾನು ಕೂಡ ಪ್ರೋಟೀನ್ ಹಾಕೊಂಡು ಕುಡ್ದೆ.
ನೋಡಿ, ಈ ಪರ್ಕೆಲಿ ಇವತ್ತಿಗೂ ಎಷ್ಟ್ ಜನ ಗುಡಿಸ್ತೀರಾ ಹೇಳಿ? ಈ ಈ ಪರ್ಕೆ ಅಂದ್ರೆ ಈ ತರ ಹಿಂಗ್ ಬಗ್ಗಿ ಬಗ್ಗಿ ಗುಡಿಸ್ಬೇಕು. ನಾನು ಅಲ್ಲಿವರೆಗೂ ಗುಡಿಸ್ದೆ ಕಂಪ್ಲೀಟು. ಆ ಬನ್ನಿ ತೋರಿಸ್ತೀನಿ. ಈ ಪರ್ಕೆ ಹಿಡ್ಕೊಂಡು ಅಲ್ಲಿಗಾನ ಗುಡಿಸ್ಕೊಂಡೆ ನೋಡಿ, ಅಲ್ಲಿವರೆಗೂ ಗುಡಿಸ್ಕೊಂಡಿದೀನಿ. ಇದೊಂಚೂರು ಆ ಕಡೆ ಒಂಚೂರು ಬ್ಯಾಲೆನ್ಸ್ ಇತ್ತು ಅಂದ್ಬಿಟ್ಟು ಗುಡ್ಸಕ್ಕೆ ಅಂತ ಬಂದೆ. ಅದು ಬಗ್ಗಿ ಬಗ್ಗಿ ಹಿಂಗ್ ಕಂಪ್ಲೀಟ್ ಬಗ್ಗಬೇಕು ಈ ಪರ್ಕೆ ಇಟ್ಕೊಂಡ್ರೆ. ಆಮೇಲೆ ಏನ್ ಮಾಡ್ದೆ, ಆಮೇಲೆ ಈ ಪರ್ಕೆ ತಗೊಂಡು ಈ ಪರ್ಕೆನೆ ಸರಿ. ಇದು ಸ್ವಲ್ಪ ನಿಮಗೆ ನಿಂತ್ಕೊಂಡು ಬಡಿಸ್ಬೋದು ಅಂತ ಈಸಿ.
ಮಾಮೂಲಿ ನಮ್ಮ ಮನೇಲಿ ಹೆಂಗೆ ಅಂದ್ರೆ, ನಮ್ಮ ಮಾವಂಗೆ ಸ್ವಲ್ಪ ಏಳುವರೆ ಎಂಟು ಗಂಟೆ ಹೊತ್ತಿಗೆಲ್ಲ ನಾಷ್ಟ ಬೇಕು. ಹಂಗಾಗಿ ಬೇಗನೆ ಪ್ರಿಪೇರ್ ಆಗ್ಬಿಟ್ಟಿರುತ್ತೆ. ಮೆಂತ್ಯ ಬಾತ್ ಮಾಡಿದ್ರು. ನಾನು ಮಗಳು ಇಬ್ರು ಕುತ್ಕೊಂಡು ತಿಂತಾ ಇದ್ವಿ ಟಿವಿ ನೋಡ್ಕೊಂಡು. ಆ್ಯಂಡ್ ನಮ್ಮತ್ತೆ ಆಲ್ರೆಡಿ ಸೊಪ್ಪು ಸಾಂಬಾರು ಮಾಡೋದಿಕ್ಕೆ ಸೊಪ್ಪೆಲ್ಲ ನೆನೆ ಹಾಕ್ಬಿಟ್ಟಿದ್ರು. ಒನ್ ಅವರ್ ಮುಂಚೆ ನೆನೆ ಹಾಕ್ಬಿಡ್ತಾರೆ. ನಾನು ಏನ್ ಮಾಡ್ತಾರೆ, ಮೋಸ್ಟ್ಲಿ ಮೊಸಪ್ಪೇನೋ ಮಾಡ್ಬೋದೇನೋ ಅಂತ ಅಂದ್ಬಿಟ್ಟು ಇನಿಷಿಯಲಿ ಅನ್ಕೊಂಡೆ, ಮೊಸಪ್ಪು ಸಾಂಬಾರೇ ಇರ್ಬೋದು ಅಂತ ಹೇಳ್ಬಿಟ್ಟು. ನನಗೆ ಈ ಸೊಪ್ಪಲ್ಲಿ ಎಸ್ಪೆಷಲಿ ಯಾವ್ದಾಕಿ ಯಾವ್ದು ಮಾಡ್ತಾರೆ ಅನ್ನೋದೇ ಕೆಲವೊಂದ್ಸಲಿ ಕನ್ಫ್ಯೂಷನ್ ಆಗ್ಬಿಡುತ್ತೆ ನನಗೆ. ಇವಾಗ ಸ್ವಲ್ಪ ಕುಕ್ಕರಿಗೆ ಬೇಳೆ ಮತ್ತೆ ಹೆಸರು ಬೇಳೆನ ಸಮವಾಗಿ ಹಾಕೊಂಡೆ. ಸ್ವಲ್ಪ ಜಾಸ್ತಿನೇ ಹಾಕೊಬೇಕಾಗಿತ್ತು, ನಾನು ಕಮ್ಮಿ ಹಾಕೊಂಡೆ. ಆ್ಯಂಡ್ ಸೊಪ್ಪನ್ನ ಎರಡರಿಂದ ಮೂರು ಸಲ ಕಂಪ್ಲೀಟ್ ಅದು ತೆಳುವು ನೀರಾಗಬೇಕು. ಧೂಳು, ಕಸ, ಕಡ್ಡಿ, ಮಣ್ಣು ಅಂಥದ್ದು ಏನೂ ಇರಬಾರ್ದು ಅನ್ನೋ ತನಕನೂ ತೊಳ್ಕೊತೀನಿ ನೋಡಿ ನಾನು. ನೀವೇ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ತೊಳೆದಿದ್ದೀನಿ ಅಂತ ಹೇಳ್ಬಿಟ್ಟು. ನಾನು ಸ್ವಲ್ಪ ಈ ಸೊಪ್ಪು ತರಕಾರಿಲೆಲ್ಲ ಸಿಕ್ಕಾಪಟ್ಟೆ ಕಾನ್ಶಿಯಸ್ಸು. ಮಕ್ಕಳು ತಿಂತಾರೆ ಅನ್ನೋ ಒಂದು ಕಾರಣಕ್ಕೆ. ಮಕ್ಕಳಾದ್ರೇನು ಎಲ್ರಿಗೂ ಅದು ನೀಟಾಗಿ ಇರಲೇಬೇಕು. ಇಲ್ಲ ಅಂದರೆ ಗೊತ್ತಲ್ಲ, ಮಾಮೂಲಿ ಹೆಲ್ತ್ ಅಪ್ಸೆಟ್ ಆಗೇ ಆಗುತ್ತೆ. ಸೊ ಅದು ಬೇಯಿಸ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಎಲ್ಲನೂ ನೋಡಿ ಸೊಪ್ಪೆಲ್ಲ ಹಾಕೊಂಡು ಕುಕ್ಕರ್ಗೆ ಇಟ್ಕೊಂಡಿದ್ದೀನಿ. ಏನು ಹಾಕಂಗಿಲ್ಲ, ಬೇಳೆ, ಸೊಪ್ಪು ಮತ್ತೆ ಉಪ್ಪು ಅಷ್ಟೇನೆ.
ನೋಡಿ, ಇವಾಗ ಸೊಪ್ಪು ಬೇಯಕ್ಕಿಟ್ಟಿದ್ನಲ್ಲ, ಅದು ಆಗಿದೆ. ಮೂರು ವಿಜಿಲ್ ಕೂಗಿಸ್ದೆ. ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು. ಇವಾಗ ಇದು ಪೊರ್ಪ್ ಸಾಂಬಾರ್ ಮಾಡೋದಿಕ್ಕೆ ಆಯ್ತಾ. ಇವಾಗ ಎರಡು ಟೊಮೊಟೊ, ಎರಡರಿಂದ ಮೂರು ಟೊಮೊಟೊ, ಆಮೇಲೆ ಹಸಿ ಮೆಣಸಿನ್ಕಾಯಿ ಬದಲು ಈ ಮೆಣಸಿನ್ಕಾಯಿ ಹಾಕೊಂಡಿದ್ದೀವಿ. ಬೇಕಿದ್ರೆ ಹಸಿ ಮೆಣಸಿನ್ಕಾಯಿ ಹಾಕೋಬಹುದು. ಇದು ಬೆಳ್ಳುಳ್ಳಿ ಜಜ್ಕೊಂಡಿರೋದು, ಇದು ಸಾಂಬಾರ್ ಈರುಳ್ಳಿ, ಆಮೇಲೆ ಇದು ಸಾಸಿವೆ, ಸ್ವಲ್ಪ ಜೀರಿಗೆ ಆಯ್ತಾ. ಇವಾಗ ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದು ನಾನು ಮಾಡ್ತಾ ಇರೋದಲ್ಲ, ನಮ್ಮ ಅತ್ತೆ ಕೈಲಿ ಹೇಳಿಸ್ಕೊಂಡು ಮಾಡ್ತಾ ಇರೋದು ನಾನು, ಓಕೆನಾ. ಇವಾಗ ಇದು ಸೊಪ್ಪೆಲ್ಲ
ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ. ಈಸಿ ರೆಸಿಪಿ ಅಂತಾನೆ ಹೇಳ್ಬೋದು. ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷದಲ್ಲೆಲ್ಲ ಮಾಡ್ಬೋದು. ಆ್ಯಂಡ್ ಇವಾಗ ಸೊಪ್ಪೆಲ್ಲ ಬೆಂದಿದೆ. ಅದೇ ಹೇಳ್ದಂಗೆ ಕಾಳುಗಳನ್ನ ಸ್ವಲ್ಪ ಜಾಸ್ತಿ ಹಾಕೊಬೇಕು. ಇವಾಗ ಏನೇನೆಲ್ಲ ಹಾಕ್ತೀನಿ ನೀವೇ ನೋಡ್ಬೋದು. ಬೇಸಿಕ್ಕಾಗಿ ನಮಗೆ ಈ ಸ್ಮಾಲ್ ಈರುಳ್ಳಿ ಬರುತ್ತಲ್ಲ, ಅದು ಹಾಕಿದ್ರೇ ಟೇಸ್ಟು ಇದಕ್ಕೆ. ಬೇರೆ ಮಾಮೂಲಿ ಈರುಳ್ಳಿ ಹಾಕಿದ್ರೆ ಟೇಸ್ಟ್ ಬರಲ್ಲ.
ಓಕೆನಾ? ಆಮೇಲೆ ಬೆಳ್ಳುಳ್ಳಿನೂ ಅಷ್ಟೇನೆ ಜಜ್ಕೋಬೇಕು, ಅವಾಗೆ ಇದೆಲ್ಲ ಟೇಸ್ಟ್ ಬರೋ ಅಂಥದ್ದು. ಆಮೇಲೆ ಒಂದು ಕಮೆಂಟ್ ಬಂದಿತ್ತು ನನಗೆ, ಒಂದಲ್ಲ ಸುಮಾರು ಜನಕ್ಕೂ ಇದು ಡೌಟ್ ಇರುತ್ತೆ, ಅನುಮಾನ ಮೀನ್ಸ್ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ನೀವು ನಿಮ್ಮ ಅತ್ತೆ ಮನೆಗೆ ಹೋಗೋ ಟೈಮಲ್ಲಿ ಹೋಗಿರ್ತೀರ ಅಲ್ವಾ, ಅವಾಗ ನಿಮ್ಮ ಅಪ್ಪ ಹೆಂಗೆ ಊಟ ಮಾಡ್ತಾರೆ, ಏನ್ ಮಾಡ್ಕೊಂತಾರೆ, ಏನು ಅವ್ರಿಗೆ ಯಾರು ಊಟ ಮಾಡ್ಕೊಡ್ತಾರೆ, ಅಡುಗೆ ಮಾಡ್ಕೊಡ್ತಾರೆ ನೀವಲ್ಲಿ ಹೋದ್ರೆ ಅಂತೆಲ್ಲ ತುಂಬಾ ಕಮೆಂಟ್ಸ್ಗಳು ಕೇರ್ ಕನ್ಸರ್ನಿಂದ ಹಾಕ್ತಾನೆ ಇರ್ತೀರಾ. ಸೊ ಅದಕ್ಕೆಲ್ಲ ಆನ್ಸರ್ ಏನಪ್ಪಾ ಅಂತಂದ್ರೆ, ನಮ್ಮಪ್ಪ ಇಲ್ಲಿ ಮನೆ ಮೇನ್ ರೋಡಲ್ಲಿ ಒಂದು ಹೋಟೆಲ್ ಇದೆ, ಮನೆ ಊಟ ಹೋಟೆಲ್ ಅಂತ ಒಂದಿದೆ, ಅಲ್ಲಿಗೆ ಹೋಗ್ತಾರೆ. ಬೆಳಗ್ಗೆ ಚಪಾತಿ ತಿಂತಾರೆ, ಮೀನ್ಸ್ ಈ ರೆಡಿಮೇಡ್ ಚಪಾತಿ ಬರುತ್ತಲ್ಲ ಮನೆಗೆ ತಂದು ಮಾಡುವಂಥದ್ದು, ಅದನ್ನು ತಗೊಂಡ್ ಬರ್ತಾರೆ ಆಯ್ತಾ. ಚಪಾತಿ ಒಂದು ಆರಾಮಾಗಿ ಸುಟ್ಕೊಂಡು ತಿನ್ಬೋದು ಅಂತ, because ನಮ್ಮ ಅಪ್ಪಂಗೆ ಬೇರೆ ಯಾವುದೇ ರೀತಿ ಅಡುಗೆ ಮಾಡೋದಕ್ಕೆ ಬರಲ್ಲ, ಓಕೆನಾ. ಆ್ಯಂಡ್ ಮಧ್ಯಾಹ್ನಕ್ಕೆ ರಾತ್ರಿಗೆ ಮುದ್ದೆ ತರ್ತಾರೆ, ಅನ್ನಕ್ಕೂ ಇಟ್ಕೊಳ್ಳಲ್ಲ ಅನ್ಸುತ್ತೆ ನಮ್ಮಪ್ಪ. ನಾನೇನಾದ್ರು ಫೋನ್ ಮಾಡಿ ಕೇಳಿದಾಗ ತಿಂದಿದ್ದೀನಿ ತಿಂದಿದ್ದೀನಿ, ನೀನು ತಲೆ ಕೆಡ್ಸ್ಕೊಂಬೇಡ ಅಮ್ಮ, ನೀನು ಆರಾಮಾಗಿರು ಅಂತ ಹೇಳ್ತಾರೆ. ಏನು ಹೇಳೋದೇ ಇಲ್ಲ, ಒಟ್ನಲ್ಲಿ ತಿಂದಿರ್ತಾರೆ, ತಿಂದೆ ಅಂತೂ ಇರಲ್ಲ. ಅದೇ ಹೋಟ್ಲಲ್ಲಿ ಮುದ್ದೆ ಈ ಥರ ಸಾಂಬಾರು ಎಲ್ಲ ತೊಗೊಂಬಂದು ತಿಂದಿರ್ತಾರೆ. ಬಟ್ ಹೋಟ್ಲ್ ಊಟ ತಿನ್ನಬಾರ್ದು ವಯಸ್ಸಾಗಿರೋ ಟೈಮಲ್ಲಿ. ಆದರೂ ಕೆಲವೊಂದ್ಸಲಿ ನಾನು ಆ ಕಡೆ ಹೋದಾಗ ಅಪ್ಪ ಈ ರೀತಿ ಮಾಡ್ಕೊತಾರೆ. ನೋಡಿ ಈ ಥರ ಇದೆ ಪರಿಸ್ಥಿತಿ. ಅದಕ್ಕೆ ಹೇಳೋದು, ಎಲ್ಲರೂ ಪ್ರತಿಯೊಬ್ಬರು ಅಡುಗೆ ಕಲೀಲೇಬೇಕು, ಅನಿವಾರ್ಯಕ್ಕಾದ್ರೂ ಬೇಕೇ ಬೇಕು. ಇವಾಗ ನಾನು ಸಾಂಬಾರೆಲ್ಲ ಹಾಗೆ ಪ್ರಿಪೇರ್ ಮಾಡಿದ್ದೀನಿ. ಒಂದು ಸ್ಪೂನು ಸಾಂಬಾರು ಪುಡಿ ಹಾಕ್ಕೊಂಡೆ, ಬೇರೆ ಇನ್ನೇನು ಹಾಕಿಲ್ಲ. ಸಾಂಬಾರೆಲ್ಲ ಪ್ರಿಪೇರ್ ಮಾಡಿ ಸೈಡ್ಗೆ ಎತ್ತಿಟ್ಟು ಮಗಳನ್ನ ಕರ್ಕೊಂಡು ಸ್ವಲ್ಪ ಆಚೆ ಹೋಗಬೇಕಿತ್ತು. ಯಾಕೆಂದರೆ ಅವಳಿಗೆ ಸ್ಕೂಲಿಗೆ ಸ್ವಲ್ಪ ಪ್ಯಾಂಟ್ಸ್ ಆ ಥರ ಎಲ್ಲ ಬೇಕಿತ್ತು ನನಗೆ, ಸ್ಕೂಲ್ ಐಟಮ್ಸ್ ತರೋದಕ್ಕೆ. ಡಿಮಾರ್ಟ್ಗೆ ಹೋಗ್ತಾ ಇದ್ದೀವಿ. ಇದು ಯಲಹಂಕದಲ್ಲಿ ತುಂಬ ದೊಡ್ಡ ಡಿಮಾರ್ಟ್ ಇದು, ತುಂಬಾನೇ ಚೆನ್ನಾಗಿದೆ. ಫಸ್ಟ್ ಟೈಮ್ ನಾನು ಕೂಡ ವಿಸಿಟ್ ಮಾಡಿದ್ದು.
ಯಾವುದು?
ಫೈನಲಿ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಬಂದೆ. ಹೇಳ್ತೀನಿ ನಿಮ್ಗೆ ಎಷ್ಟೆಷ್ಟು ಪ್ರೈಸಿಂಗ್ ಇತ್ತು ಅಂತ ಅಂದ್ಬಿಟ್ಟು, ಆಯಿತಾ. ಇದು ಒಂದು ನ್ಯಾಪ್ಕಿನ್ಸ್, ಮೀನ್ಸ್ ಮಕ್ಕಳಿಗೆ ಟಿಫನ್ ಬಾಕ್ಸ್ ಒಳಗಡೆ ಇಟ್ಟು ಕಳಿಸ್ತೀವಲ್ಲ, ನಮ್ಮ ಕಾಲದಲ್ಲಿ ಈ ಥರ ಎಲ್ಲ ಇರಲಿಲ್ಲ, ಮಾಮೂಲಿ ಇದೊಂದು ಇಟ್ಕೊಂಡು ಹೋಗ್ತಿದ್ವಿ. ಇವಾಗ ವೆರೈಟಿ ವೆರೈಟಿ ಬಂದಿದೆ ನೋಡಿ, ಎಲ್ಲ ಟ್ವೆಂಟಿ ರುಪೀಸಿಂದ ಸ್ಟಾರ್ಟು. ತುಂಬಾ ಚೆನ್ನಾಗಿತ್ತು ಕ್ವಾಲಿಟಿ ಮಾತ್ರ. ಅದಕ್ಕೆ ಒಂದು ಮೂರು ನಾಲ್ಕು ತಗೊಂಡೆ. ಇದು ಬಂದು ಲೆಗ್ಗಿಂಗ್ಸು ಬ್ಲ್ಯಾಕ್ ಕಲರು. ಯೂಶಲಿ ಎಲ್ಲ ಹೆಣ್ಮಕ್ಳ ಹತ್ರನೂ ಲೆಗ್ಗಿಂಗ್ಸ್ ಬ್ಲ್ಯಾಕ್ ಕಲರ್ ಇರಲೇಬೇಕು. ಆಮೇಲೆ ಇದು ಬಂದು ಒಂದು ಟ್ರ್ಯಾಕ್ ಪ್ಯಾಂಟ್ಸು. ಯಾಕೆ ಅಂತಂದರೆ ನನ್ನ ಮಗಳು ಸ್ಕೂಲಲ್ಲಿ ಯಾವುದು ಕಂಫರ್ಟಬಲ್ ಆಗಿರುತ್ತೋ ಅದನ್ನ ಹಾಕಿ ಕಳಿಸಿ ಅಂತ ಹೇಳಿರ್ತಾರೆ. ಸೊ ಹಂಗಾಗಿ ನಾನು ಜೀನ್ಸ್ ಹಾಕ್ತಿದ್ದೆ ಎಷ್ಟು ದಿವಸ, ಬೇಡ ಅಷ್ಟು ಕಂಫರ್ಟ್ ಇರಲ್ಲ ಅದು ಕುತ್ಕೊಳ್ಳೋಕ್ಕೆ ಎದ್ದೊಳಕ್ಕೆ ಅಂತ ಅಂದ್ಬಿಟ್ಟು ಇವಾಗ ಈ ಈ ಥರ ತಗೊಂಡಿದ್ದೀನಿ. ಪ್ಯಾಂಟ್ಸ್ ಬೆಲೆ ಬಂದು ಒನ್ ಫಿಫ್ಟಿ ಟೂ ಹಂಡ್ರೆಡ್ ಈ ಥರ ಸ್ಟಾರ್ಟ್ ಆಗುತ್ತೆ. ಇದು ಒಂದು ಶರ್ಟ್ ಚೆನ್ನಾಗಿತ್ತು ಅಂತ ತಗೊಂಡೆ. ನೋಡಿ, ತಮ್ಮಂಗೆ ರಾಖಿ ಬೇರೆ ತಗೊಂಡಿದ್ದಾಳೆ ಅಕ್ಕ. ಆಮೇಲೆ ಗಾಗಲ್ಸ್ ತಗೊಂಡ್ಲು ತಮ್ಮಂಗೆ. ಎಲ್ಲ ಸೆಲೆಕ್ಷನ್ ಮಾಡ್ತಾಳೆ ನನ್ನ ಮಗಳು, ತುಂಬ ಚೆನ್ನಾಗಿ ಸೆಲೆಕ್ಷನ್ಸ್ ಮಾಡ್ತಾಳೆ. ಇದು ಒಂದು ಟಾಪು ಬಂದು ಒನ್ ಫಾರ್ಟಿ ನೈನ್ ರುಪೀಸು. ಮತ್ತು ನೋಡಿ, ಟ್ರ್ಯಾಕ್ ಪ್ಯಾಂಟ್ಸ್ ಎಲ್ಲ ಚಿಕ್ಕ ಮಕ್ಳಿಗೇನೆ ಟೂ ಹಂಡ್ರೆಡ್ ಇತ್ತು, ನಮಗೆ ದೊಡ್ಡೋರ್ಗೇನೆ ಬಂದ್ಬಿಡುತ್ತೆ ಟೂ ಹಂಡ್ರೆಡ್ಗೆ. ಚಿಕ್ಕ ಮಕ್ಳು ಬಟ್ಟೆನೇ ಸಿಕ್ಕಾಪಟ್ಟೆ ಜಾಸ್ತಿ ಬೆಲೆ. ಇದು ಒನ್ ಸೆವೆಂಟಿ ನೈನು, ಅದು ಒನ್ ಫಿಫ್ಟಿ ರುಪೀಸು. ನೋಡಿ, ಇದು ಲೆಗ್ಗಿಂಗ್ಸ್ ಬಂದು ಏಯ್ಟಿ ರುಪೀಸು. ನಮ್ಮದೇ ಬಂದ್ಬಿಡುತ್ತೆ one fifty, two hundred, two fifty ರೇಂಜಿಂಗೆಲ್ಲ. ಆಮೇಲೆ ಇದೊಂದು ಪ್ಲಾಸ್ಟಿಕ್ ಬಾಟಲ್ ಬೇಡ, ಇದು ತಗೊಂಡೆ, ಸ್ಟೀಲ್ ಬಾಟಲ್ ತಗೊಂಡೆ, two hundred rupees. M R P ಬಂದು ತ್ರೀ ಫಿಫ್ಟಿ ಏನೋ ಇತ್ತು. ವರ್ತ್ ಅಂತ ಅನಿಸ್ತು. ಕ್ವಾಲಿಟಿನೂ ಅಷ್ಟೇ ತುಂಬಾನೇ ಚೆನ್ನಾಗಿತ್ತು. ನನ್ಗೆ ತುಂಬಾನೇ ಇಷ್ಟ ಆಯಿತು ಈ ಸಲ ಕಲೆಕ್ಷನ್ಸ್ ಎಲ್ಲ. Because D ಮಾರ್ಟಲ್ಲಿ ತುಂಬಾನೇ ಏನಂತಾರೆ ಚೆನ್ನಾಗಿರುತ್ತೆ ಪ್ರಾಡಕ್ಟ್, ಕ್ವಾಲಿಟಿ ವೈಸ್ ಆಗಿರ್ಬೋದು ಮತ್ತೆ ಅಮೌಂಟ್ ವೈಸ್ ಆಗಿರ್ಬೋದು.
ನಾನು ಮೇಲ್ಗಡೆ ಬಟ್ಟೆ ಒಣಗಾಕಕ್ಕೆ ಅಂತ ಬಂದೆ, ಇನ್ನೊಂದ್ ಸ್ವಲ್ಪ ಬಾಕಿ ಇತ್ತು, ಸರಿ ಇಲ್ಲೇ ಒಣಗಾಕ್ಬಿಡೋಣ ಅಂತ. ನೋಡಿ, ಇಲ್ಲಿ ಮೊಬೈಲ್ ಇಟ್ಟಿದ್ದೆ, ಗಾಳಿಗೆ ಕೆಳಗಡೆ ಬಿತ್ತು, ಮೈಕ್ ಒಂದ್ ಸ್ವಲ್ಪ ಟಚ್ ಆಯ್ತು. ಇವಾಗ ಬೇಗ ಬೇಗ ಬಟ್ಟೆ ಒಣಗಾಕಿ ಅಂಡ್ ನಮ್ಮತ್ತೆ ಹೊರಗಡೆ ಹೋದ್ರು, ಅವರ ಅಣ್ಣ ಅವರ ರಿಲೇಶನ್ ಅಣ್ಣನೋ ಯಾರೋ ತೀರೋಗಿದ್ರಂತೆ, ತೀರೋಗಿದಾರಂತೆ, ಅಲ್ಲಿಗೆ ಹೋದ್ರು ವಿಜಯನಗರ. ನಾನು ಬಟ್ಟೆ ಒಣ್ ಒಗ್ದಾಕಿದ್ರಲ್ಲ, ಆ ಬೇಗ ಎಲ್ಲ ಒಣ್ಗಾಕ್ಬೇಕು, ಇಲ್ಲಾಂದ್ರೆ ಬಂದು ಒಣ್ಗಾಕ್ತೀನಿ ಅಂದ್ರು. ಅಷ್ಟೊತ್ತಿಗೆ ಎಲ್ಲ ವಾಸನೆ ಬಂದ್ಬಿಡುತ್ತೆ ಅನ್ಬಿಟ್ಟು ನಾನೇ ಒಣ್ಗಾಕ್ಬಿಡೋಣ ಅಂತ. ಮಕ್ಳು ಬಟ್ಟೆ ತುಂಬಾ ಇದ್ದು ಎಲ್ಲ ಅಲ್ಲಿ ದೊಡ್ಡಬಳ್ಳಾಪುರಕ್ಕೆ ತಗೊಂಡೋಗಿದ್ನಲ್ಲ, ಇನ್ ಸ್ಮೆಲ್ ಬಂದ್ಬಿಡುತ್ತೆ, ಅದಕ್ಕೆ ಬೇಗ ಬೇಗ ಒಣ್ಗಾಕ್ಬಿಡ್ಬೇಕು. ಮಳೆ ಬೇರೆ ಬರಂಗಾಗೈತೆ.
ನಾವು ಮೊಬೈಲು ಮೈಕ್ಸು ಎಲ್ಲ ಎಷ್ಟು ಹುಷಾರಾಗಿ ಹ್ಯಾಂಡ್ಲ್ ಮಾಡ್ಬೇಕು ಅಂದ್ರೆ, ಇಲ್ಲ ಅಂದ್ರೆ ಒಡ್ದೋಗುತ್ತೆ. ಅದು ಮೊಬೈಲ್ಗೆ ಸಿಕ್ಸಿರ್ತೀವಲ್ಲ ಮೈಕು, ಅದೊಂದ್ ಸ್ವಲ್ಪ ಸೀಳ್ ಬಿಟ್ಬಿಡ್ತು, ಬೇಜಾರಾಗ್ತೈತೆ. ಏನ್ ಅಂಕಲ್? ನಾನು ಇಲ್ಲಿ ಬಟ್ಟೆ ಒಣಗಾಕ್ತಾ ಇದ್ದೆ, ಅಲ್ಲೊಬ್ರು ಅಜ್ಜಿ ಇದಾರೆ. ನಾನು ನೋಡ್ಬಿಟ್ಟು ಒಂದ್ ನಿಮಿಷ ಇರಿ ಹೇಳ್ತೀನಿ. ನಾನ್ ನೋಡ್ಬಿಟ್ಟು ಊರ್ಗ ಊಟ ಬಂದ ಅಂತಂದ್ರು. ಯಾವ ಊರ್ಗೆ ಅಂತಂದೆ. ಇಲ್ಲ ನೀನು ನೆನ್ನೆ ಹೋಗ್ತಾ ಇದ್ದೆ ಆಗ ಆಟೋದಲ್ಲಿ, ಎಲ್ಲಿಗೆ ಹೋಗ್ ಎಲ್ಲಿಗೆ ಹೋದೆ ಅಂತಂದ್ರು. ಅಲ್ಲ ಹೋಗ್ಬಿಟ್ಟು ಬಂದ ಅಂತ ನಾನೇ ನಾನ್ ಅವ್ರಿಗೆ ರಿಪೀಟ್ ರಿಪೀಟು, ಎಲ್ಲಿಗೆ, ನಾನು ಎಲ್ಲಿಗೆ ಹೋದೆ, ಯಾವ ಊರ್ಗೆ? ಅಲ್ಲ ನಿಮ್ಮ ಅಪ್ಪೋರ್ ಮನೆಗೆ ಹೋದಲ್ಲ, ಅಲ್ಲ ನಿಮಗ್ ಗೊತ್ತಾ ನಾನು ಎಲ್ಲಿಗೆ ಹೋದೆ, ನಮ್ಮ ಅಪ್ಪೋರ್ ಮನೆಗೆ ಹೋದೆ ಅಂತ ನಿಮಗ್ ಗೊತ್ತಾ ಅಂತ ನಾನ್ ಆ ಅಜ್ಜಿ ಕನ್ಫ್ಯೂಸ್ ಮಾಡಾಕ್ಬಿಟ್ಟೆ. ಅಂದ್ರೆ ಜನಕ್ಕೆ ಕ್ಯೂರಿಯಾಸಿಟಿ ಇದೆ ಹೌದು, ಬಟ್ ಒಂಥರ ಕೆಟ್ಟ ಕುತೂಹಲ ಬೇರೆಯವ್ರ ಲೈಫ್ ಬಗ್ಗೆ. ಹೋದಾ ನಿಮ್ಮ ಅಪ್ಪೋರ್ ಮನೆಗ್ ಹೋದಾ ಬಂದ, ನಾನ್ ನಮ್ಮ ಅಪ್ಪೋರ್ ಮನೆಗ್ ಹೋದೆ ಅಂತ ನಿಮ್ಗೆ ಯಾರು ಹೇಳಿದ್ದು, ನಾನ್ ಹೇಳದ್ನಾ ಅಂತ ಆ ಅಜ್ಜಿಗ್ ತಲೆ ಕೆಡ್ಸಾಕ್ಬಿಟ್ಟೆ ನಾನ್ ಇವಾಗ. ನೋಡ್ತಾವ್ರೆ ಅಜ್ಜಿ, ಏನ್ ಮಾಡ್ತೀರಾ ಪಾಪ, ನಮ್ ಕೆಲ್ಸ ಆಯ್ತು, ಇವಾಗ ಹೋಗೋಣ. ಹಂಗೆ ಕನ್ಫ್ಯೂಷನ್ ಮಾಡಿ ತಲೆ ಕೆಡಿಸ್ಬೇಕು. ಗಾಳಿ ಗಾಳಿ ನೋಡಿ, ಗಾಳಿಗೆ ಅರ್ಧ ನನ್ ಕೂದಲೆಲ್ಲ ಕೆದ್ಕೊಂಡಿರುತ್ತೆ. ಇವಳೇನಪ್ಪ ಇವಳು ತಲೆನೇ ಬಾಚಲ್ಲ ಅನ್ಕೊಂಡ್ಬಿಡ್ತೀರಾ. ಹೇರ್ ಕಟ್ ಮಾಡಿಸ್ಬಿಡ್ತೀನಿ, ಫುಲ್ ಶಾರ್ಟ್ ಆಗಿ ಹೇರ್ ಕಟ್ ಮಾಡ್ಸೋಣ ಅಂತ ಅನ್ಕೊಂಡಿದೀನಿ, ನೋಡ್ತೀನಿ ಇವತ್ತು ನಾಳೆ.
ನೋಡಿ ಇದೇನೆ ಬಿದ್ದಿದ್ದು, ಇದು ಮೊಬೈಲಿಗೆ ಕನೆಕ್ಟ್ ಮಾಡಿದ್ದೆ, ಗಾಳಿ ಬಂದು ಟಪ್ ಅಂತ ಬಿದ್ದೋಯ್ತು. ಬೇಜಾರಾಗ್ತೈತೆ. ವರ್ಕ್ ಆಗ್ತಿದೆ ಬಟ್ ಬಿದೋಯ್ತಲ್ಲ. ಇಲ್ಲಿ ಇಟ್ಟಿದ್ದೆ, ಇಲ್ಲಿ ಒಂದು ಸಪೋರ್ಟ್ ಕೊಟ್ಬಿಟ್ಟು ಇಟ್ಟಿದ್ದೆ, ಟಪ್ ಅಂತ ಬಿದೋಗ್ಬಿಡ್ತು. ಸರಿ ಇದು ಬೀಳಲಿಲ್ವಲ್ಲ ಕತೆ, ಮೇನ್ ಇದೆರಡೂ ಹೌದು. ತುಂಬ ಬೇಜಾರಾಗ್ತೈತೆ ಬಿದ್ದಿದ್ದಕ್ಕೆ, ಹುಷಾರಾಗಿ ನೋಡ್ಕೋಬೇಕು.
ಫೈನಲಿ ನಾನು ನಮ್ಮಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಸಣ್ಣ ಪುಟ್ಟ ಕೆಲಸ ಆಯ್ತು, ಅದನ್ನೆಲ್ಲ ಮುಗಿಸ್ಕೊಂಡು. ಏನಂದ್ರೆ ವಾರ ವಾರನೂ ಒಂದೊಂದು ಸಾವಿನ ಸುದ್ದಿ ಕೇಳ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಒಂಥರ ಆತಂಕ, ಭಯ, ಬೇಜಾರು ಎಲ್ಲನೂ ಆಗ್ತಾ ಇದೆ. ಏನಪ್ಪಾ ಮನುಷ್ಯನ ಜೀವನ ನೀರಿನ ಮೇಲಿನ ಗುಳ್ಳೆ ತರ ಅನ್ನೋ ತರ.
ಯಾಕಪ್ಪ ಅಲ್ಲಿ ಮುಂದೆ ನಿಂತಿದ್ದಾರೆ ನೋಡಿ. ಹ್ಮ್ ಹಾ ಅಲ್ಲೇ, ಇಲ್ಲೇ ಇಲ್ಲೇ ನೋಡಿ.
ನೋಡಿ, ಮನೆಗೆ ಬಂದಿದ ತಕ್ಷಣ ಇವಾಗ ಅಡುಗೆ ಮನೆ ತೋರಿಸ್ತೀನಿ. ಹಾಟ್ ಬಾಕ್ಸ್ ತೆಗಿತೀನಿ ನೋಡಿ. ಇದು ನಾನು ಅಲ್ಲಿಂದ ತಂದಿದ್ದ ಸಾಂಬಾರು ಆಯಿತಾ. ಇವಾಗ ಹಾಟ್ ಬಾಕ್ಸಲ್ಲಿ ನೋಡಿ, ಆಲ್ರೆಡಿ ಇವಾಗ ಎರಡು ಗಂಟೆ ಏನೋ ಆಗಿತ್ತು, ಒಂದು ಮುದ್ದೆ ತಂದಿದ್ದಾರೆ ನೋಡಿ. ಸಾಂಬಾರು ತಂದು ಇಟ್ಕೊಂಡಿದ್ದಾರೆ ಆಲ್ರೆಡಿ. ನೋಡಿದ್ರಾ? ನಾನೇನು ಬಂದು ನಾನೇನು ರೆಡಿ ಮಾಡಿಲ್ಲ ನೋಡಿ. ಆ ಕುಕ್ ಚಪಾತಿ ಮಾಡ್ಕೊಂಡಿದ್ದಾರೆ, ನೋಡ್ತಾ ಇರ್ಬೋದು. ಆ್ಯಂಡ್ ನೋಡಿ, ಆ ಕುಕ್ಕರು ನಾನು ಹೆಂಗೆ ಇಟ್ಬಿಟ್ಟು ಹೋಗಿದ್ನೋ ಹಾಗೆ ಇದೆ. ಹೋಟ್ಲಿಗೆ ಹೋಗೋದು, ತರೋದು, ತಿನ್ನೋದು, ಹಿಂಗೆ ಕತೆ ನಮ್ಮಪ್ಪಂದು. ಆ್ಯಂಡ್ ನಾನು ಸ್ವಲ್ಪ ಆಚೆ ಬಂದೆ, ಐಬ್ರೋ ಆ ಥರ ಮಾಡಿಸ್ಕೊಳ್ಳೋಣ ಅಂತ. Because ಒಂದು ವೋಚರ್ ಕೊಟ್ಟಿದ್ರು ನನ್ನ ಮಗಳದ್ದು ಹೇರ್ ಕಟಿಂಗ್ ಹೋದಾಗ, ಹಂಡ್ರೆಡ್ ರುಪೀಸ್ ಏನೋ ಆಫ್ ಇದೆ ಅಂತ ಅಂದ್ಬಿಟ್ಟು. ಸೊ ನಾನು ಕೂಡ ಕೆಲವೊಂದು ಸಣ್ಣ ಪುಟ್ಟದ್ದು ಐಬ್ರೋ ಒಂದೇ ಇದ್ದಿದ್ದು, ಅದೊಂದು ಮಾಡಿಸ್ಕೊಂಡೆ ಅಷ್ಟೆ. ಆಮೇಲೆ ಅಮ್ಮಂದು ನಾಲ್ಕನೇ ತಿಂಗಳದು ಪೂಜೆ ಇತ್ತು, ಅದನ್ನು ಸಹ ಮಾಡಬೇಕಿತ್ತಲ್ಲ. ನೈಟು ಏನಾದರೂ ಹಣ್ಣು ಆ ಥರ ಏನಾದರೂ ತೊಗೊಳ್ಳೋಣ, ಹಂಗೆ ಮಕ್ಳಿಗೆ ಸ್ವಲ್ಪ ಹ್ಯಾಂಡ್ ವಾಶು, ಡೈಪರ್ಸ್ ಈ ಥರ ಎಲ್ಲ ಬೇಕಿತ್ತು. ಎಲ್ಲನೂ ಪರ್ಚೇಸ್ ಮಾಡಿಕೊಂಡು, ಪೂಜೆಗೆ ಏನು ಬೇಕಿತ್ತು ಮತ್ತು ಮಕ್ಳಿಗೆ ಏನು ಬೇಕಿತ್ತು ಎಲ್ಲನೂ ಸಹ ಪರ್ಚೇಸ್ ಮಾಡಿಕೊಂಡು ಹೋಗಿ ಸಿಂಪಲಾಗಿ ಅಮ್ಮಂಗೆ ಪೂಜೆ ಮಾಡಿದ್ವಿ. ನನ್ನ ತಂಗಿನೂ ಬಂದಿದ್ಲು ನೈಟು, ಅವಳು ಸಹ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೋದ್ಲು. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you so much ಎಲ್ರಿಗೂ. ಅಮ್ಮ ಇಲ್ಲದೆ ನಾಲ್ಕು ತಿಂಗಳು ಹೆಂಗೆ ಹೋಗ್ತು ಅಂತಲೇ ಗೊತ್ತಾಗ್ತಾ ಇಲ್ಲ ನನಗಂತೂ.